ಹಾಯ್, ಹಲೋ, ನಮಸ್ತೆ. ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಾರ ಹತ್ತು ಸ್ಪರ್ಧಿಗಳ ಪೈಕಿ ಎಂಟು ಜನ ನಾಮಿನೇಟ್ ಆಗಿದ್ದಾರೆ. trivikram, ಹನುಮಂತ, mokshitha pai, ಉಗ್ರಂ ಮಂಜು, ಗೌತಮಿ ಜಾಧವ್, ಚೈತ್ರಾ ಕುಂದಾಪುರ, ಧನ್ರಾಜ್. ಹಾಗೆ ಈ ವಾರ ಕ್ಯಾಪ್ಟನ್ ಆದ ಭವ್ಯ ಗೌಡ ಅವರಿಂದ ಡೈರೆಕ್ಟ್ ಆಗಿ ನಾಮಿನೇಟ್ ಆದ ಐಶ್ವರ್ಯ ಅವರು. ಸೊ ಶುಕ್ರವಾರ ವೋಟಿಂಗ್ ರಿಸಲ್ಟ್ ಪ್ರಕಾರ ಯಾರಿಗೆ ಅತಿ ಹೆಚ್ಚು ವೋಟ್ ಬಂದಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ವೋಟಿಂಗ್ ಲೈನ್ ಓಪನ್ ಆಗಿದೆ ನಿನ್ನೆಯಿಂದ ಇಲ್ಲಿವರೆಗೂ. ಅತಿ ಹೆಚ್ಚು ವೋಟ್ ಬಂದಿರೋದೇ ಹನುಮಂತ ಅವರಿಗೆ. ಮಾರ್ನಿಂಗ್ ವೋಟಿಂಗ್ ರಿಸಲ್ಟ್ ಅಲ್ಲೂ ಫಸ್ಟ್ ಪ್ಲೇಸಲ್ಲಿ ಇದ್ರು ಹನುಮಂತ ಅವರು. ಈಗಲೂ ಅಷ್ಟೇ ಅವ್ರ ಪ್ಲೇಸಲ್ಲೇ ಫಸ್ಟ್ ಪ್ಲೇಸಲ್ಲೇ ಇದ್ದಾರೆ. ಇವ್ರಿಗೆ ಇನ್ನೂ ಜಾಸ್ತಿ ವೋಟ್ ಬರ್ತಿದೆ ಅಂತಾನೆ ಹೇಳ್ಬೋದು. ಕಮ್ಮಿ ಅಂತೂ ವೋಟ್ ಆಗ್ತಾನೆ ಇಲ್ಲ. ವೋಟಿಂಗ್ ರಿಸಲ್ಟ್ನ ಜಿಯೋ ಸಿನಿಮಾದಲ್ಲಿ ನಮಗೆ ತೋರಿಸೋದಿಲ್ಲ, ಅವ್ರಿಗೆ ಮಾತ್ರ ರಿಸಲ್ಟ್ ಗೊತ್ತಾಗುತ್ತೆ. ಆದ್ರೆ ಕೆಲವೊಂದು ಪೋಲ್ ಹಾಗೆ ವೆಬ್ಸೈಟ್ ನೋಡಿ ಈ ರಿಸಲ್ಟ್ನ ಹೇಳ್ತಿರೋದು. ಹನುಮಂತು ಅವರು ಫಸ್ಟ್ ಪ್ಲೇಸಲ್ಲೇ ಇದ್ದಾರೆ ಮಾರ್ನಿಂಗ್ ಇಂದ. ಹಾಗೆ ಸೆಕೆಂಡ್ ಪ್ಲೇಸಲ್ಲಿ trivikram ಅವರು ಇದ್ದಾರೆ. trivikram ಅವ್ರದ್ದು ಅಷ್ಟೇ ಮಾರ್ನಿಂಗ್ ಇಂದನೂ ಸೆಕೆಂಡ್ ಪ್ಲೇಸಲ್ಲೇ ಇದ್ದಾರೆ. ಇವರಿಗೂ ವೋಟ್ ಹೆಚ್ಚು ಹೆಚ್ಚು ಆಗ್ತಿದ್ದಾರೆ ಅಂತಾನೆ ಹೇಳ್ಬೋದು ಇವರ ಅಭಿಮಾನಿಗಳು. ಇವ್ರದ್ದು ಏನು ಪ್ಲೇಸ್ ಚೇಂಜ್ ಆಗಿಲ್ಲ, ಇವರು ಸೆಕೆಂಡ್ ಪ್ಲೇಸಲ್ಲೇ ಇದ್ದಾರೆ. ಹಾಗೆ ಥರ್ಡ್ ಪ್ಲೇಸಲ್ಲಿ ಬಂದು mokshitha pai ಅವ್ರದ್ದು. ಇವರು ಮಾರ್ನಿಂಗ್ ಇಂದನೂ ಥರ್ಡ್ ಪ್ಲೇಸಲ್ಲೇ ಇದ್ದಾರೆ ಅಂತಾನೆ ಹೇಳ್ಬೋದು. ಈ ಮೂರು ಸ್ಪರ್ಧಿಗಳ ಪ್ಲೇಸ್ ಅಂತೂ ಚೇಂಜ್ ಆಗಿಲ್ಲ. ಮಾರ್ನಿಂಗ್ ಇಂದ ಇಲ್ಲಿವರೆಗೂ first place, second place, third place ಅಲ್ಲಿ ಇವರೇ ಇದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ನಾಳೆ ಬೆಳಿಗ್ಗೆ ಹತ್ತು ಗಂಟೆವರೆಗೂ ವೋಟಿಂಗ್ ಲೈನ್ ಓಪನ್ ಇರುತ್ತೆ. ಹಾಗೆ ನಿಮ್ಮ ಫೇವ್ರೇಟ್ ಸ್ಪರ್ಧೆಗೆ ಹೋಗಿ ವೋಟ್ ಮಾಡಿ. ಈ ವಾರ ವೋಟಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಫೋರ್ತ್ ಪ್ಲೇಸಲ್ಲಿದ್ದ ಗೌತಮಿ ಜಾಧವ್ ಬೆಳಿಗ್ಗೆ, ಸಂಜೆ ಅಷ್ಟರಲ್ಲಿಗೆ ಫಿಫ್ತ್ ಪ್ಲೇಸಲ್ಲಿ ಬಂದಿದ್ದಾರೆ. ಫೋರ್ತ್ ಪ್ಲೇಸಿಗೆ ಧನರಾಜ್ ಹಾಗೆ ಫೋರ್ತ್ ಪ್ಲೇಸಲ್ಲಿ ಧನ್ರಾಜ್ ಆಚಾರ್ ಅವರು ಇದ್ದಾರೆ. ಬೆಳಿಗ್ಗೆ ಫಿಫ್ತ್ ಪ್ಲೇಸಲ್ಲಿದ್ದರು, ಈಗ ಫೋರ್ತ್ ಪ್ಲೇಸಲ್ಲಿದ್ದಾರೆ. ಗೌತಮಿಯವರು ಬೆಳಿಗ್ಗೆ ಫೋರ್ತ್ ಪ್ಲೇಸಲ್ಲಿದ್ದರು, ಇವಾಗ ಫಿಫ್ತ್ ಪ್ಲೇಸಲ್ಲಿದ್ದಾರೆ. ಇವರಿಬ್ಬರದ್ದು ಮಾತ್ರ ವೋಟಿಂಗ್ ರಿಸಲ್ಟಲ್ಲಿ ಅದ್ಲು ಬದಲು ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ಉಗ್ರಂ ಮಂಜು ಅವರು ಬೆಳಿಗ್ಗೆನೂ ಸಿಕ್ಸ್ತ್ ಪ್ಲೇಸಲ್ಲಿದ್ದರು, ಇವಾಗಲೂ ಸಿಕ್ಸ್ತ್ ಪ್ಲೇಸಲ್ಲೇ ಇದ್ದಾರೆ. ಇವ್ರದ್ದೇನು ವೋಟಿಂಗ್ ರಿಸಲ್ಟಲ್ಲಿ ರಿಸಲ್ಟ್ ವ್ಯತ್ಯಾಸ ಆಗಿಲ್ಲ. ಹಾಗೆ ಸೆವೆಂತ್ ಪ್ಲೇಸಲ್ಲಿ ಐಶ್ವರ್ಯ ಅವರು ಇದ್ದಾರೆ. ಬೆಳಿಗ್ಗೆ ವಿಡಿಯೋದಲ್ಲಿ ಹೇಳ್ದ ಹಾಗೆ ಇವರು ಒಂದು ಎರಡು ವಾರ ಹಿಂದೆನೇ ಹೋಗ್ಬೋದಿತ್ತು, ಹಾಗೆ ಲಕ್ಕಿಂದ ಇಲ್ಲಿವರೆಗೂ ಇದ್ದಾರೆ ಅಂತಲೇ ಹೇಳಿದ್ದೆ. ಇವರಿಗೆ ಬೇರೆ ಸ್ಪರ್ಧಿಗಳಿಗೆ ಹೋಲಿಸ್ಕೊಂಡ್ರೆ ಅತಿ ಕಡಿಮೆ ವೋಟ್ ಬಂದಿದೆ ಅಂತಲೇ ಹೇಳ್ಬೋದು. ಇನ್ನು ಬಾಟಮಲ್ಲಿ ಇರೋದು ಚೈತ್ರಾ ಕುಂದಾಪುರ ಅವರು. ಇವರಿಗಂತೂ ತೀರಾ ಕಮ್ಮಿ ವೋಟ್ ಬಂದಿದೆ ಬೇರೆ ಸ್ಪರ್ಧಿಗಳಿಗೆ ಹೋಲಿಸ್ಕೊಂಡ್ರೆ. ಸೊ ನಿಮ್ಮ ಪ್ರಕಾರ ಈ ವಾರ ಯಾರು ಹೋಗ್ಬೋದು ಅಂತ ಕಮೆಂಟ್ ಮಾಡಿ. ಶುಕ್ರವಾರ ಸಂಜೆ ವೋಟಿಂಗ್ ರಿಸಲ್ಟಲ್ಲಿ ಫಸ್ಟ್ ಪ್ಲೇಸಲ್ಲಿರೋದು ಹನುಮಂತ ಲಂಬಾಣಿ, ಸೆಕೆಂಡ್ ಪ್ಲೇಸಲ್ಲಿರೋದು trivikram ಅವರು, ಹಾಗೆ ಥರ್ಡ್ ಪ್ಲೇಸಲ್ಲಿರೋದು mokshitha pai, ಫೋರ್ತ್ ಪ್ಲೇಸಲ್ಲಿರೋದು ಧನ್ರಾಜ್ ಆಚಾರ್, ಹಾಗೆ ಫಿಫ್ತ್ ಪ್ಲೇಸಲ್ಲಿರೋದು ಗೌತಮಿ ಜಾಧವ್, ಸೆವೆಂತ್ ಪ್ಲೇಸಲ್ಲಿರೋದು ಐಶ್ವರ್ಯ ಅವರು, ಹಾಗೆ ಏಯ್ಟ್ ಪ್ಲೇಸಲ್ಲಿರೋದು ಚೈತ್ರಾ ಕುಂದಾಪುರ ಅವರು.